ಗುಡಿಬಂಡೆಯ ಅಮಾನಿ ಬೈರಸಾಗರ ಕೆರೆ ಕೋಡಿಯ ಪಕ್ಕದ ಈ ರಸ್ತೆ ಹಲವು ಗ್ರಾಮಗಳಿಗೆ ಸಂಪರ್ಕಿಸುವ ಮುಖ್ಯ ಮಾರ್ಗವಾಗಿರುವುದರಿಂದ ಇದರ ತಡೆಗೋಡೆ ಕುಸಿದು ಪ್ರಯಾಣಿಕರಿಗೆ ತೀವ್ರ ಆತಂಕ ಸೃಷ್ಟಿಸಿದೆ. ತಡೆಗೋಡೆ ಕುಸಿತದಿಂದ ರಸ್ತೆ ಬದಿ ದೊಡ್ಡ ಬಿರುಕು ಉಂಟಾಗಿದ್ದು, ಎಚ್ಚರಿಕೆಯಿಂದಲೇ ವಾಹನ ಕೆರೆಯ ಕಡೆ ಜಾರುವ ಭೀತಿ ಹೆಚ್ಚಾಗಿದೆ. ಸ್ಥಳೀಯರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದು, ದೊಡ್ಡ ಅನಾಹುತ ಸಂಭವಿಸುವ ಮುನ್ನ ತ್ವರಿತವಾಗಿ ಕ್ರಮ ಕೈಗೊಳ್ಳಬೇಕು, ತಾತ್ಕಾಲಿಕ ತಡೆಗೋಡೆ, ಎಚ್ಚರಿಕೆ ಫಲಕ ಹಾಗೂ ಬದಲಿ ಮಾರ್ಗ ವ್ಯವಸ್ಥೆ ಮಾಡಬೇಕೆಂದು ಆಗ್ರಹಿಸಿದ್ದಾರೆ.
ನಾವು ಈ ಮುಖಾಂತರ ಹೇಳೋದೇನು ಅಂದರೆ, ನಾವು ಕೆರೆ ಟಕ ಕೆರೆ ಕಟ್ಟೆ ಮೇಲೆ ಇದ್ದೀವಿ. ಈ ನಡುವೆ ನಾವು ಹೋಗ್ತಾ ಇದ್ದಾಗ ಬರ್ತಾ ಇದ್ದಾಗ ಸ್ವಲ್ಪ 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 ಈ ಕಡೆ ಬತ್ತಲಹಳ್ಳಿ ಕಡೆ ಸ್ವಲ್ಪ ಸ್ವಲ್ಪ ಕುಸಿತಾ ಇತ್ತು ರೋಡು. ಏನಕ್ಕೆ ಅಂತ ಹೇಳ್ಬಿಟ್ಟು ನೋಡಿದ್ರೆ, ಈ ನಡುವೆ ಕೂಲಂಕಷವಾಗಿ ನೋಡಕ್ಕೆ ಬಂದರೆ ಫುಲ್ಲು ಕುಸ್ದೋದಂಗೆ ಆಗ್ತಾ ಇದೆ. ಕಟ್ಟೆ ಕೆರೆ ಕಟ್ಟೆ ಮೇಲೆ ಇರೋ ತಡೆಗೋಡೆ ಒಂಥರ ವಾಲ್ತಾ ಇದೆ. ಮತ್ತು ಒಳಗಡೆ ಕಲ್ಲುಗಳು ನೀರಲ್ಲಿ ಬೀಳ್ತಾ ಇದ್ದಾವೆ. ಏನಪ್ಪ ಅಂತೇಳಿ ನೋಡಿದ್ರೆ ಎಲ್ಲ ಅದು ಓವರ್ಲೋಡ್ಗಳು ಬರ್ತಾ ಇದ್ದಾವೆ ಕ ಕ್ರಷರ್ಗಳಿಂದ. ಇಲ್ಲಿ ಬತ್ತಲಹಳ್ಳಿ ಹತ್ರ ಕ್ರಷರ್ ಇದ್ದಾವೆ, ಎರಡು ಮೂರು ಕ್ರಷರ್ ಇದ್ದಾವೆ. ಅವು ಏನಾಗ್ತಾ ಇದೆ ಅಂದರೆ, ರಾ ಸಾಯಂಕಾಲ ಆದರೆ ಆರು ಗಂಟೆಯಿಂದ ಎಂಟು ಗಂಟೆವರೆಗೂ ಬ್ಲಾಸ್ಟ್ ಮಾಡ್ತಾನೆ ಇರ್ತವೆ.
ಸೊ ಸಮಸ್ಯೆ ಏನು ಬಂದಿರೋದಂತಂದರೆ, ಇಡೀ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅತಿ ದೊಡ್ಡ ಕೆರೆಗಳಲ್ಲಿ ಒಂದಾಗಿರ್ತಕ್ಕಂಥದ್ದು ಗುಡಿಬಂಡೆ ಅಮಾನಿ ಭೈರಸಾಗರ ಕೆರೆ. ಸೊ ಈ ಒಂದು ಅಮಾನಿ ಭೈರಸಾಗರ ಕೆರೆ ಅತಿ ಏನು ಪುರಾತನವಾದದ್ದು, ಇದಕ್ಕೆ ಆದಂತಹ ತನ್ನದೇ ಆದಂಥ ಒಂದು ಐತಿಹಾಸಿಕ ಹಿನ್ನೆಲೆಯನ್ನು ಉಳ್ ಕಟ್ಕೊಂಡಿರ್ತಕ್ಕಂಥ ಕೆರೆ. ಸೊ ಈ ಒಂದು ಕೆರೆ ಮತ್ತು ಗುಡಿಬಂಡೆ ಸುರಸದ್ಮಗಿರಿ ಬೆಟ್ಟ, ಸುರಸದ್ಮಗಿರಿ ಬೆಟ್ಟ ಮತ್ತು ಗುಡಿಬಂಡೆ ಅಮಾನಿ ಭೈರಸಾಗರ ಕೆರೆ ಹಾಗೂ ಅಹೋಬಲ ಗುಟ್ಟ, ಇದೆ ಏನು ಗುಡಿಬಂಡೆಗೆ ತನ್ನದೇ ಆದಂತಹ ಐತಿಹಾಸಿಕ ಹಿನ್ನೆಲೆ ಉಳ್ಳ ಐತಿಹಾಸ ಐತಿಹಾಸಿಕ ಹಿನ್ನೆಲೆಗಳನ್ನು ಉಳ್ಕೊಂಡಿರ್ತಕ್ಕಂಥ ಈ ಮೂರು ಪ್ಲೇಸ್ಗಳಿಂದ. ಸೊ ಈಗ ಸಮಸ್ಯೆ ಏನು ಅಂತಂತಂತಂದರೆ, ಗುಡಿಬಂಡೆ ಕೆರೆ ಕೆಟ್ಟೆ ಏನು ಈಗೀಗ ಸೊ ಏನು ಸುಮಾರು ಇತ್ತೀಚಿನ ದಿನಗಳಲ್ಲಿ ಏನು ತನ್ನದೇ ಆದಂತಹ ಈ ಗುಡಿಬಂಡೆ ಕರೆ ಕೆರೆ ಕಟ್ಟೆ ಏನು ಒಡೆದೋಗ್ತಾ ಇದೆ. ಎಲ್ಲಿ ಗುಡಿಬಂಡೆ ಏನು ಇದು ಕೋಡಿ ಹರಿ ಹರಿತಕ್ಕಂಥ ಸ್ಥಳಗಳಲ್ಲಿ ಅಲ್ಲಲ್ಲಿ ಕಿತ್ಕೊಂಬ ಡಾಂಬರ್ ಕಿತ್ಕೊಂಬರ್ತಾ ಇದೆ.
ಸದ್ಯ ಸ್ಥಳೀಯರು ತಮ್ಮ ಮನವಿಯನ್ನು ತಾಲೂಕು ಮತ್ತು ನೀರಾವರಿ ಅಧಿಕಾರಿಗಳಿಗೆ ಸಲ್ಲಿಸಿದ್ದು, ತಕ್ಷಣ ರಿಪೇರಿ ಕಾರ್ಯ ಕೈಗೊಂಡು ಸಾರ್ವಜನಿಕರ ಜೀವ ಸುರಕ್ಷತೆ ಕುರಿತು ಕ್ರಮ ಜರುಗಿಸಲು ಒತ್ತಾಯಿಸಿದ್ದಾರೆ. Satish Babu, C T V news, Gudibande.